ಶ್ರೀ ಕರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ 12 ನವ ವಧುವರರು ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದ ಆರಾಧ್ಯ ದೇವರು ಆದ ಸುಕ್ಷೇತ್ರ ಶ್ರೀ ಕರಿಸಿದ್ದೇಶ್ವರ ಮಠ ಹನುಮಸಾಗರ ಶ್ರೀ ಮಣಿಪುರ ಜಗದ್ಗುರು ವಿಶ್ವಮಹಾಂತ ಶಿವಯೋಗಿಗಳು ಸಂಸ್ಥಾನ ಮೈಸೂರು ಮಠ ಹನುಮಸಾಗರ ಇವರ ಸಾನ್ನಿಧ್ಯದಲ್ಲಿ ಪ್ರವಚನಕಾರರು ಪೂಜ್ಯ ಶಿವಕುಮಾರ ದೇವರು ವಿರಕ್ತ ಮಠ ತೇರದಾಳ ಇವರ ಸಹಯೋಗದಲ್ಲಿ ಹೊಸ ವರ್ಷದ ದಿನವಾದ ಯುಗಾದಿ ಪಾಡಿಯ ದಿವಸ ಶ್ರೀಮಠದ ಬಸವ ಮಂಟಪದಲ್ಲಿ ನಡೆದಂತಹ 12 ಸಾಮೂಹಿಕ ನವ ವಧುವರರು ಉಭಯ ಶ್ರೀಗಳಿಂದ ಹಾಗೂ ಊರಿನ ಗಣ್ಯ ವ್ಯಕ್ತಿಗಳಿಂದ ಆಶೀರ್ವಾದ ಪಡೆದಂತಹ ನವವಧುವರರು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳು ಇದ್ದರು.
ಸಮಾಜದ ಹಿರಿಯರೊಂದಿಗೆ, ಯುವಕರೊಂದಿಗೆ ಸಾಮೂಹಿಕ ವಿವಾಹ, ಸಾಮೂಹಿಕ ಇಷ್ಟಲಿಂಗ ಪೂಜೆ, ಮುತ್ತೈದೆಯರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ, ಶಿವಾನುಭವ ಗೋಷ್ಠಿ, ಅನೇಕ ಧಾರ್ಮಿಕವಾಗಿ ಸಾಮಾಜಿಕವಾಗಿ ಕಾರ್ಯಕ್ರಮಗಳನ್ನ ನೀಡುತ್ತಾ ಬಂದಿರ್ತೇವೆ. ಇದಕ್ಕೆಲ್ಲ ಪೂಜ್ಯರ ಒಂದು ಶಕ್ತಿ ಅಂದ್ರೆ ತಪ್ಪಾಗಲಿಲ್ಲ. ಇವತ್ತು ಸಾಯಂಕಾಲ 6 ಗಂಟೆಗೆ ಕರಿಸಿದ್ದೇಶ್ವರ ರಥೋತ್ಸವ. ಈ ರಥೋತ್ಸವವನ್ನು ರೈತರ ಸಾಧಕಿ ಶ್ರೀಮತಿ ಕವಿತಾ ಮಿಶ್ರಾ ಅವರು ಬರ್ತಾ ಇದ್ದಾರೆ. ಅವರು ರಥೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟು
ಆ ದಂಪತಿಗಳು ಬಹಳ ಬಂಗಾರವಾಗಲಿ, ಎಲ್ಲ ಆಗಲಿ. ಯಾಕಂದ್ರೆ ಗಂಡ ಹೆಂಡತಿ ಒಂದೇ ಬೇಕಾದ ಸಾಧನೆ ಮಾಡೋಕ್ಕಾಗುತ್ತೆ. ಗಂಡ ಮೇಲೆ ಹೆಂಡತಿ ಮೇಲೆ ಅಂತಂದ್ರೆ ಇವ್ರು ಸಾಧನೆ ಮಾಡಲಿಕ್ಕೆ ಆಗಲಿ ಸಾಧ್ಯ ಇಲ್ಲ. ಅದಕ್ಕೆ ಅದರಿಂದ ಜೀವನದಲ್ಲಿ ಬಹಳ ಬಂಗಾರವಾಗಲಿ. ನೂತನ ದಂಪತಿಗಳೊಳಗೆ ಬೇಗನೆ ಲಘು ಮಕ್ಕಳಾಗಿ ಒಂದೆರಡು ಹೇಳುದು ಎಲ್ಲ ವಿದ್ಯಾವಂತರು ಮಾಡಿ ಬಹಳ ಒಳ್ಳೆಯ ಕೆಲಸ ಮಾಡಿ. ಅದಕ್ಕೆ ಬಹಳ ಏನು ಟೈಮ್ ಇಲ್ಲ. ನಾವು ಅಪ್ಪತ್ತಿ ಸ್ವಾಮಿ ಹೇಳೋದು, ನಾನು ಭಾಷಣ ಮಾಡಿದ್ದೆ, ಟೈಮ್ ಅಂತ ಹೇಳಕ್ಕೆ. ಅದಕ್ಕೆ ದೃಷ್ಟಿಯಿಂದ ಕರಿಸಿದ್ದೇಶ್ವರನ ಆಶೀರ್ವಾದದಿಂದ ನೀವು ನೂತನ ದಂಪತಿಗಳು ಬಹಳ ಬಂಗಾರವಾಗಿ ನಿಮ್ಮ ಜೀವನದೊಳಗ ಎಲ್ಲಾ ಕೆಟ್ಟ ಬಿಡ್ರಿ, ಎಲ್ಲಾ ಬಿಡ್ರಿ. ಜನ್ಮ ಇರ್ತಾರ ಕುಡು ಬಡ್ಡಿ ಮಕ್ಕಳು ದಿವಸ ಬಿಟ್ಟಾಗ ದಾಮ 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 ಹೆಂಗ್ ಗಾಂಡ್ತಾರೆ. ಅವ್ರು ಗಾಂಡ್ರು ಬಾಂಡ್ರವ್ರು, ಅವ್ರು ಬಾಂಡ್ರ ಕೊಟ್ಟರೆ ಬಾಂಡ್ರವ್ರು. ಅದಕ್ಕೆ ಅಂತವ್ರು ಈಗ ಜೀವನ ಬಹಳ ಹಾಳಾಗಿ ಹೋಗ್ತದೆ. ಅದಕ್ಕೆ ದೃಷ್ಟಿಯಿಂದ ಅಂತ ಕೆಲಸ ಮಾಡಬೇಡಿ, ಒಳ್ಳೇದು ಮಾಡಿ. ಕರಿಸಿದ್ದೇಶ್ವರ ನೀವೇನು ಮದುವೆ ಮಾಡ್ಕೊಂಡಿಲ್ಲ, ಕರಿಸಿದ್ದ ಆಶೀರ್ವಾದ ನಿಮ್ಮೆಲ್ಲ ಐತಿ. ಯಾರು ಚಟ ಮಾಡಬೇಡಿ, ಕಷ್ಟಪಟ್ಟು ದುಡಿರಿ, ಮಾಡಿ, ಬೆಳೆಸಿ ಎಲ್ಲ ಮಾಡಿ, ಚೆನ್ನಾಗಿರ್ಲಿ. ಅದಕ್ಕೆ ನಿಮ್ಗೆಲ್ಲರಿಗೂ ಸದ್ಬುದ್ಧಿ ಕೊಟ್ಟು ಕಾಪಾಡಿ. ಸಮಯ ಭಾಳ ಇದೆ, ಬಂದದ್ದು ಯಾಕೆ ಸಮಾಧಾನ ಪ್ರಸಾದ ತಗೊಂಡು ಹೋಗ್ರಿ. ಕರಿಸಿದ್ದೇಶ ಎಲ್ಲರಿಗೂ ಎಲ್ಲ ಸುಖ, ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಿ. ಮತ್ತೆ.